ನಮಸ್ಕಾರ. ಈಚೆಗೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಕೊಟ್ಟಿಯೂರು ಶಿವ ದೇವಸ್ಥಾನದ ಬಗ್ಗೆ ತುಂಬಾ ಮಾತು ಕೇಳಿ ಬರ್ತಿದೆ ಅಲ್ವಾ?
ಹೌದು ಹೌದು.
ಕೆಲವು ಪ್ರಮುಖ ವ್ಯಕ್ತಿಗಳು ಭೇಟಿ ಕೊಟ್ಟ ಮೇಲೆ ಆ ಜಾಗದ ಬಗ್ಗೆ ಇನ್ನೂ ಹೆಚ್ಚು ಗಮನ ಹೋಗಿದೆ. ಏನಿದು ಕೊಟ್ಟಿಯೂರು, ಏನವರ ವಿಶೇಷತೆ?
ಹ್ಮ್ ಖಂಡಿತ. ಇದು ಕೇರಳದ ಕಣ್ಣೂರು ಜಿಲ್ಲೆಯಲ್ಲಿದೆ. ಕೊಟ್ಟಿಯೂರನ್ನ ದಕ್ಷಿಣ ಕಾಶಿ ಅಂತನೂ ಕರೀತಾರೆ.
ಓ, ದಕ್ಷಿಣ ಕಾಶಿ ಅಂದ್ರ?
ಹೌದು. ಅಷ್ಟೇ ಅಲ್ಲ, ಶಿವನ ಯಜ್ಞಭೂಮಿ ಅಂತಾನೂ ಇದಕ್ಕೆ ಹೆಸರಿದೆ. ಯಾಕಂದ್ರೆ ಪುರಾಣದ ಪ್ರಕಾರ ದಕ್ಷ ಪ್ರಜಾಪತಿಯ ಯಜ್ಞ ನಡೆದಿದ್ದೂ ಇಲ್ಲೇ ಅಂತ ನಂಬಿಕೆ.
ಓಹೋ, ಆ ದಕ್ಷಯಜ್ಞ, ಸತಿಯ ಆತ್ಮಾರ್ಪಣೆ, ಆಮೇಲೆ ಶಿವನ ಕೋಪ, ಅದೆಲ್ಲ ನಡೆದಿದ್ದು ಇಲ್ಲೇನಾ?
ಹೌದು, ಆ ಇಡೀ ಪೌರಾಣಿಕ ಘಟನಾವಳಿಗಳ ಕೇಂದ್ರ ಈ ಕೊಟ್ಟಿಯೂರು. ಆ ಯಜ್ಞಭೂಮಿಯೇ ಇವತ್ತಿನ ಕ್ಷೇತ್ರ.
ಅಂದ್ರೆ ಇದು ಬರೀ ಒಂದು ಪೂಜಾ ಸ್ಥಳ ಅಲ್ಲ, ಇದೊಂದು ಹ್ಮ್ ಐತಿಹಾಸಿಕ ಅಂದ್ರೆ ಪೌರಾಣಿಕ ಘಟನೆ ನಡೆದ ಜಾಗ.
ಖಚಿತವಾಗಿ.
ಕೇಳೋಕ್ ತುಂಬಾ ರೋಚಕವಾಗಿದೆ. ದಟ್ಟ ಕಾಡಿನ ಮಧ್ಯೆ ಇದೆ ಅಂತೆ.
ಹೌದು, ಪೂರ್ತಿ ಕಾಡು.
ಅಲ್ಲಿ ಕರೆಂಟೇ ಇಲ್ವಾ, ವಿದ್ಯುತ್ ದೀಪಗಳೇ ಇಲ್ವಾ? ಆದ್ರೆ ಯಜ್ಞದ ವಾಸನೆ ಮಾತ್ರ ಇರುತ್ತಂತೆ. ಆಮೇಲೆ ಕಾಡು ಪ್ರಾಣಿಗಳು ಅಲ್ಲಿ ತುಂಬಾ ಸೌಮ್ಯವಾಗಿ ಇರುತ್ತವಂತೆ. ಇದು ನಿಜಾನಾ?
ಹೌದು, ನೀವು ಕೇಳಿದ್ದು ನಿಜ. ಅದು ಒಂದು ರೀತಿ ಆ, ಬೇರೆ ಲೋಕದ ಹಾಗೆ, ಪ್ರಕೃತಿಯ ಮಧ್ಯೆ ಇರುವ ಒಂದು ಪವಿತ್ರ ತಾಣ.
ಹಾಗಾದ್ರೆ ಇವತ್ತು ನಾವು ಈ ಕ್ಷೇತ್ರದ ಬಗ್ಗೆ, ಅದರ ಕಥೆ, ಅಲ್ಲಿನ ವಿಚಿತ್ರ ಅಣಿಸುವ ಆಚರಣೆಗಳು, ಅದರ ಹಿಂದಿನ ಅರ್ಥ, ಇದರ ಬಗ್ಗೆ ಸ್ವಲ್ಪ ವಿವರವಾಗಿ ನೋಡೋಣ ಅಲ್ವಾ?
ಖಂಡಿತ. ಅದೇ ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ಉದ್ದೇಶ.
ಸರಿ, ಮೊದಲು ನೀವು ಹೇಳಿದ ಹಾಗೆ ಇದು ನದಿ ತೀರದಲ್ಲಿದೆ, ಬವಲಿ ನದಿಯಂತ. ಅಲ್ಲಿ ಒಂದೇ ದೇವರಿಗೆ ಎರಡು ಜಾಗ ಇದೆಯಂತಲ್ಲ, ಅಕ್ಕರೆ ಕೊಟ್ಟಿಯೂರು, ಇಕ್ಕರೆ ಕೊಟ್ಟಿಯೂರು ಅಂತ. ಯಾಕೆ ಹೀಗೆ?
ಹ್ಮ್ ಹೌದು. ನದಿಯ ಪಶ್ಚಿಮ ದಡದಲ್ಲಿರೋದು ಇಕ್ಕರೆ ಕೊಟ್ಟಿಯೂರು. ಇದು ಶಾಶ್ವತವಾದ ದೇವಸ್ಥಾನ.
ಓಕೆ.
ಇಲ್ಲಿ ಪ್ರತಿದಿನ ಪೂಜೆ ಪುನಸ್ಕಾರ ಎಲ್ಲ ನಡೀತಿರುತ್ತೆ.
ಸರಿ.
ಆದರೆ ನದಿಯ ಪೂರ್ವ ದಡದಲ್ಲಿ, ಅಂದ್ರೆ ಆಚೆ ಬದಿಯಲ್ಲಿರೋದು ಅಕ್ಕರೆ ಕೊಟ್ಟಿಯೂರು. ಇದು ಸ್ವಲ್ಪ ವಿಶೇಷ.
ಹೇಗೆ ವಿಶೇಷ?
ಇದು ಆ, ತಾತ್ಕಾಲಿಕವಾದ ಸ್ಥಳ.
ಹ್ಮ್.
ವರ್ಷದಲ್ಲಿ ಒಂದೇ ಸಲ, ಅಂದ್ರೆ ವೈಶಾಖ ಮಾಸದಲ್ಲಿ ಮಾತ್ರ ಸುಮಾರು ಒಂದು ಇಪ್ಪತ್ತೇಳು ದಿನಗಳ ಕಾಲ ಇಲ್ಲಿ ವಿಶೇಷ ಯಜ್ಞ ನಡೆಯುತ್ತೆ. ಆವಾಗ ಮಾತ್ರ ಈ ಸ್ಥಳಕ್ಕೆ ಪ್ರಾಮುಖ್ಯತೆ.
ಅಂದ್ರೆ ಅಕ್ಕರೆ ಕೊಟ್ಟಿಯೂರಿನಲ್ಲಿ ಒಂದು ಕಟ್ಟಡ, ಗುಡಿ ಅಂತ ಏನು ಇಲ್ವಾ?
ಏನೂ ಇಲ್ಲ. ಕಾಯಂ ಗುಡಿ ಅಂತ ಇಲ್ವೇ ಇಲ್ಲ. ಅಲ್ಲಿ ನದಿಯ ಮಧ್ಯದಲ್ಲೇ ಒಂದು ನೈಸರ್ಗಿಕ ಕಲ್ಲಿದೆ, ಶಿಲೆ.
ಹೌದಾ?
ಹೌದು. ಅದನ್ನೇ ಸ್ವಯಂಭೂ ಶಿವಲಿಂಗ ಅಂತ ಪೂಜೆ ಮಾಡೋದು. ಅಂದ್ರೆ ತಾನಾಗೆ ಉದ್ಭವವಾದ ಲಿಂಗ ಅಂತ. ಅದಕ್ಕೆ ಮೇಲ್ಛಾವಣಿ ಅಂದ್ರೆ ಆಕಾಶವೇ.
ವಾವ್, ಇದು ತುಂಬಾ ವಿಭಿನ್ನವಾಗಿದೆ. ಕಟ್ಟಡಗಳೇ ಇಲ್ಲದ ದೇವಸ್ಥಾನ.
ಹೌದು. ಅಲ್ಲಿ ದೇವರ ಕಲ್ಪನೆಯೇ ಆಗಿದೆ. ಕಟ್ಟಡ, ಗೋಪುರಗಳ ಬದಲಿಗೆ ನದಿ, ಕಾಡು, ಆಕಾಶ ಇವೇ ದೇವರ ಆವರಣ.
ಆ ಶಿವಲಿಂಗದ ಪಕ್ಕದಲ್ಲೇ ಅಮ್ಮರಕ್ಕಲ್ ತಾರಾ ಅಂತ ಒಂದು ಜಾಗ ಇದೆ.
ಅದು
ಪುರಾಣದ ಪ್ರಕಾರ ಸತೀದೇವಿ ಬೆಂಕಿಗೆ ಹಾರಿ ಪ್ರಾಣ ಬಿಟ್ಟ ಸ್ಥಳ ಅದು. ಹಾಗಾಗಿ ಇಲ್ಲಿ ಎಲ್ಲಾ ಆಚರಣೆಗಳು ಪ್ರಕೃತಿಯ ಜೊತೆಯಲ್ಲೇ ನಡೆಯುತ್ತೆ.
ಹಾಗಾದ್ರೆ ಅಲ್ಲಿನ ಪೂಜೆ ಆಚರಣೆಗಳಲ್ಲೂ ಇದೇ ತರಹದ ಒಂದು ಸರಳತೆ, ಪ್ರಕೃತಿಗೆ ಹತ್ತಿರವಾದ ದೃಷ್ಟಿ ಇದೆಯಾ?
ಖಂಡಿತ ಖಂಡಿತ ಇದೆ. ಈಗ ನೋಡಿ, ಭಕ್ತರು ಅಲ್ಲಿಗೆ ಹೋಗ್ಬೇಕಾದ್ರೆ ಕಾಡಿನ ದಾರಿಯಲ್ಲಿ ನಡೆದುಕೊಂಡೇ ಹೋಗ್ಬೇಕು.
ಓಹೋ, ಪಾದಯಾತ್ರೆನಾ?
ಹೌದು. ಆಮೇಲೆ ಆ ಯಜ್ಞ ಮಾಡೋ ವೇದಿಕೆ ಇದೆಯಲ್ಲ, ಅದನ್ನೂ ಸಹ ಮಣ್ಣು, ನೀರು, ಬಿದಿರು, ಮರಲ ತುಂಡುಗಳು ಇಂಥ ನೈಸರ್ಗಿಕ ವಸ್ತುಗಳಲ್ಲಿನೇ ಕಟ್ಟೋದು.
ಅಬ್ಬಾ, ಅಂದ್ರೆ ಯಾವುದೇ ರೀತಿ ಆಡಂಬರ ಇಲ್ವಾ? ಚಿನ್ನ, ಬೆಳ್ಳಿ, ಲೈಟ್ಗಳು?
ಇಲ್ವೇ ಇಲ್ಲ. ಇಲ್ಲಿ ಪಾವಿತ್ರ್ಯ, ಶುದ್ಧತೆಗೆ ಮೊದಲ ಪ್ರಾಶಸ್ತ್ಯ. ಯಾವುದೇ ಆಡಂಬರಕ್ಕೆ ಜಾಗ ಇಲ್ಲ.
ಆಮೇಲೆ ಎಲ್ಲಾ ಜಾತಿ, ಸಮುದಾಯದ ಜನರು ಇದರಲ್ಲಿ ಭಾಗವಹಿಸ್ತಾರೆ ಅಂತನೂ ಕೇಳ್ದೆ.
ಹೌದು, ಇದು ಬಹಳ ಮುಖ್ಯವಾದ ಅಂಶ.
ಈ ಸರಳತೆ ಎಲ್ಲರನ್ನೂ ಒಳಗೆ ಸೇರಿಸ್ಕೊಳ್ಳಕ್ಕೆ ಸಹಾಯ ಮಾಡತ್ತೆ ಅನ್ಸುತ್ತೆ, ಅಲ್ವಾ?
ಹೌದು, ಯಾಕಂದ್ರೆ ಇಲ್ಲಿ ಭಕ್ತಿ, ಶ್ರದ್ಧೆ ಮಾತ್ರ ಮುಖ್ಯ. ಹೊರಗಿನ ಆಡಂಬರ, ಅಂತಸ್ತುಗಳಿಗೆ ಬೆಲೆ ಇಲ್ಲ. ಎಲ್ಲರೂ ಸಮಾನರು. ಆಮೇಲೆ ಆ ವಾತಾವರಣವೇ ಹಾಗಿದೆ. ಸುತ್ತಲೂ ಪ್ರಾಣಿ ಪಕ್ಷಿಗಳ ಸದ್ದು ಕೇಳಿಸ್ತಾ ಇರುತ್ತೆ. ಆನೆ, ಜಿಂಕೆ ಎಲ್ಲ ಓಡಾಡ್ಕೊಂಡಿರುತ್ತೆ.
ಹ್ಮ್
ಒಂಥರ ಪೌರಾಣಿಕ ಕಾಲಕ್ಕೆ ಹೋದ ಹಾಗೆ ಅನುಭವ ಆಗುತ್ತೆ. ಎಲ್ಲರೂ ಪ್ರಕೃತಿಯ ಒಂದು ಭಾಗ ಅನ್ನೋ ಭಾವನೆ ಬರುತ್ತೆ.
ಇಂಥ ಒಂದು ನೈಸರ್ಗಿಕ ಪ್ರಶಾಂತವಾದ ವಾತಾವರಣದಲ್ಲಿರೋ ಶಿವನ ಸ್ವರೂಪ ಹೇಗಿರುತ್ತೆ? ಸಾಮಾನ್ಯವಾಗಿ ಶಿವ ಅಂದ್ರೆ ರೌದ್ರ ರೂಪನೂ ನೆನಪಿಗೆ ಬರುತ್ತೆ.
ಇಲ್ಲಿ ಹಾಗೆಲ್ಲ. ಇಲ್ಲಿ ಶಿವ ತುಂಬಾನೇ ಶಾಂತ ಸ್ವರೂಪಿ. ಒಬ್ಬ ಮೌನಿ, ಆ, ತಪಸ್ಸಿನಲ್ಲಿ ಪೂರ್ತಿ ಮುಳುಗಿ ಹೋಗಿರುವನು.
ಓಹೋ.
ಅವನಿಗೆ ಜಾಸ್ತಿ ಶಬ್ದ, ಉತ್ಸವ, ಬಲಿ ಇದೆಲ್ಲ ಇಷ್ಟ ಆಗಲ್ಲ.
ಹಾಗಾದ್ರೆ ಭಕ್ತರು ಏನರ್ಪಿಸ್ತಾರೆ?
ತುಂಬಾನೇ ಸರಳವಾದ ವಸ್ತುಗಳು. ಒಣಗಿದ ಸೆಗಣಿ, ಅಂದ್ರೆ ಬೆರಣಿ, ಅದನ್ನು ಅಲ್ಲಿ ಬಿಲ್ಲೆ ಅಂತಾರೆ, ಎಣ್ಣೆಯ ದೀಪ, ಸ್ವಲ್ಪ ಹೂವು, ಇಷ್ಟೇ. ಇಲ್ಲಿ ಮುಖ್ಯ ಬೇಕಾಗಿರೋದು ಮನಸ್ಸಿನ ಶುದ್ಧತೆ, ಭಕ್ತಿ, ಶಾಂತಿ.
ಅದ್ಭುತವಾಗಿದೆ. ಅದಕ್ಕೆ ಇರ್ಬೇಕು ನೀವು ಹೇಳಿದ ಹಾಗೆ ಅಲ್ಲಿ ದೊಡ್ಡ ಗೋಪುರಗಳ ಬದಲು ಬಿದಿರಿನ ಕಾಲುದಾರಿಗಳೇ ಇರೋದು.
ಹೌದು ಹೌದು, ಅದೇ ಅದರ ವಿಶೇಷತೆ.
ಸರಿ, ಆ ವರ್ಷಕ್ಕೆ ಒಂದ್ಸಲ ನಡೆಯುತ್ತಲ್ಲ ಇಪ್ಪತ್ತೇಳು ದಿನಗಳ ವೈಶಾಖ ಮಹೋತ್ಸವ ಅಂತ, ಅದರ ಬಗ್ಗೆ ಸ್ವಲ್ಪ ಹೇಳಿ.
ಆ ಸಮಯದಲ್ಲಿ ಅಕ್ಕರೆ ಕೊಟ್ಟಿಯೂರಿನಲ್ಲಿ ತಾತ್ಕಾಲಿಕವಾಗಿ ಒಂದು ಯಜ್ಞಶಾಲೆ ಕಟ್ತಾರೆ. ಆಮೇಲೆ ಆ ದಕ್ಷ ಯಜ್ಞದ ಪೂರ್ತಿ ಕಥೆಯನ್ನೇ ಒಂದು ರೀತಿ ಆ, ಸಾಂಕೇತಿಕವಾಗಿ ಮತ್ತೆ ಮಾಡ್ತಾರೆ.
ಅಂದ್ರೆ?
ಸತೀದೇವಿಯನ್ನ ನೆನಪಿಸ್ಕೊಳ್ಳೋದು, ಶಿವನ ತಪಸ್ಸು, ಆಮೇಲೆ ಯಜ್ಞವನ್ನ ನಾಶ ಮಾಡಿದ್ದು, ಈ ಎಲ್ಲ ಘಟನೆಗಳನ್ನ ಆಚರಣೆಗಳ ರೂಪದಲ್ಲಿ ಮಾಡ್ತಾರೆ. ಇದೊಂದು ರೀತಿ ಪೌರಾಣಿಕ ನಾಟಕ ಇದ್ದಾಗೆ. ಭಕ್ತರೇ ಇದರಲ್ಲಿ ಪಾಲ್ಗೊಳ್ಳೋದು.
ತುಂಬಾ ಆಸಕ್ತಿದಾಯಕವಾಗಿದೆ.